ಹೌದು ವೀಕ್ಷಕರೇ, ಈ ಘಟನೆಯನ್ನ ಹೇಳಲು ಹೃದಯ ಭಾರವಾಗಿದೆ, ಕಣ್ಣು ತೇವವಾಗಿದೆ. ಪ್ರೀತಿಯ ಮಗಳಿಗೆ ಈಜು ಕಲಿಸಲು ಹೋದ ತಂದೆಯು ನೀರು ಪಾಲಾಗಿದ್ದಾರೆ. ಈ ವಿಚಾರವನ್ನ ತಿಳಿದವರೆಲ್ಲರೂ ಕಂಬನಿ ಮಿಡಿಯುವಂತಾಗಿದೆ. ಇಂಥ ನೋವಿನ ಸಂಗತಿ ಹೇಳಲು ಮನಸ್ಸೇ ಬರುತ್ತಿಲ್ಲ. ಆದರೆ ಮತ್ತೊಂದು ಘಟನೆ ಮರುಕಳಿಸಬಾರದಲ್ಲ, ಹಾಗಾಗಿ ಹೇಳಲೇಬೇಕಿದೆ. ಇಷ್ಟಕ್ಕೂ ಏನಾಗಿದೆ ಅಂತೀರಾ? ಕೆರೆಯಲ್ಲಿ ಮಗಳಿಗೆ ಈಜು ಕಲಿಸಲು ಹೋಗಿ ತಂದೆ ಸೇರಿದಂತೆ ಮಗಳು ಮೃತಪಟ್ಟಿದ್ದಾರೆ. ಹನ್ನೆರಡು ವರ್ಷದ ಮಗಳು ಧನುಶ್ರೀಗೆ ಈಜು ಕಲಿಸಲು ತಂದೆ ನಾಗೇಶ್ ಕೆರೆಯ ಬಳಿ ಹೋಗಿದ್ದಾರೆ. ಕೆರೆಯಲ್ಲಿ ಹೂಳು ತುಂಬಿರುವ ವಿಚಾರ ತಿಳಿಯದ ನಾಗೇಶ್ ಮಗಳೊಂದಿಗೆ ಕೆರೆಗೆ ಇಳಿದಿದ್ದಾರೆ. ಹಾಗೆ ಇಳಿದವರು ಮತ್ತೆ ಮೇಲೆ ಬರಲು ಸಾಧ್ಯವೇ ಆಗಿಲ್ಲ. ಹಾಗಾಗಿ ತಂದೆ ಮಗಳಿಬ್ಬರು ಜಲ ಸಮಾಧಿಯಾಗಿದ್ದಾರೆ. ಈಜುಗಾರನಾಗಿದ್ದ ನಾಗೇಶ್ ಹೂಳು ತುಂಬಿದ ಕೆರೆಯಲ್ಲಿ ಸಿಕ್ಕಿಕೊಂಡಿದ್ದ ಕಾರಣ ಮೇಲೆ ಬರಲಾಗದೆ ಮೃತಪಟ್ಟಿರುವುದಾಗಿ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಕೆರೆಯಲ್ಲಿ ತುಂಬಿದ್ದ ಹೂಳು ತಂದೆ ಮತ್ತು ಮಗಳಿಗೆ ಯಮಪಾಶವಾಗಿದೆ. ನಲವತ್ತೆರಡು ವರ್ಷದ ತಂದೆ ನಾಗೇಶ್ ಮತ್ತು ಹನ್ನೆರಡು ವರ್ಷದ ಮಗಳು ಧನುಶ್ರೀ ಮೃತಪಟ್ಟ ದುರ್ದೈವಿಗಳಾಗಿದ್ದು, ಶಿಡ್ಲಘಟ್ಟ ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ದುರಂತ ಘಟನೆ ನಡೆದಿದೆ. ಶೆಟ್ಟಿಹಳ್ಳಿ ಗ್ರಾಮದ ಕೆರೆಯಲ್ಲಿ ನೀರಿದ್ದು, ಈ ನೀರಿನಲ್ಲಿ ಈಜು ಕಲಿಯುವ ಆಸೆಯನ್ನ ಮಗಳು ಧನುಶ್ರೀ ವ್ಯಕ್ತಪಡಿಸಿದ್ದಾಳೆ. ಮಗಳ ಆಸೆಯನ್ನ ಪೂರೈಸಲು ತಂದೆಯೂ ಆಗಮಿಸಿದ್ದಾರೆ. ಆದರೆ ಕೆರೆಯಲ್ಲಿ ಹೂಳು ತುಂಬಿದ್ದ ಪರಿಣಾಮ ಕೆರೆಗೆ ಇಳಿಯುತ್ತಿದ್ದಂತೆ ತಂದೆ ಮಗಳಿಬ್ಬರು ಹೂಳಿನಲ್ಲಿ ಸಿಕ್ಕಿಕೊಂಡು ಮೃತಪಟ್ಟಿದ್ದಾರೆ.
ಸರ್, ಘಟನೆ ಏನಾಯಿತು ಅಂದರೆ ಸರ್, ಮಗು ಅವ್ರ ಫ್ಯಾಮ್ಲಿನಲ್ಲಿ ಈಜು ಕಲ್ತಿದ್ರಂತೆ, ಕಲಿತಾಯಿದ್ರು, ಕಲ್ತ್ಬಿಟ್ಟಿದ್ರು. ಅದಕ್ಕೆ ರಜೆ ಬಂದಿತ್ತಲ್ಲ, ಆ ರಜೆ ಬಂದಿರುವಾಗ ನಮ್ಮ ಫ್ಯಾಮ್ಲಿಯವರೆಲ್ಲ ಈಜು ಕಲಿತಾ ಇದ್ದಾರೆ, ಅದಕ್ಕೆ ನಾನು ಕಲಿಬೇಕಪ್ಪ ಅಂಥೇಳಿ ತಂದೆಗೆ ಫೋರ್ಸ್ ಮಾಡಿದ್ದಾಳೆ. ಯಾರು ಮಗು, ಆ ಬಾಲಕಿ ಫೋರ್ಸ್ ಮಾಡಿದಾಗ ಅಲ್ಲಿಗೂ ನೀರಿಲ್ಲಲ್ಲ, ನಮ್ಮೂರ ಹತ್ರ ನೀರಿಲ್ಲ, ಕೆರೆಯಲ್ಲಿತ್ತು. ಸೊ ಆಗ ಇರಮ್ಮ ಇರಮ್ಮ ಅಂತ ಕೇಳ್ಬಿಟ್ಟು ಬೆಳಗ್ಗೆಯಿಂದ ನಾಲ್ಕು ಗಂಟೆ ತನಕ ತಡೆ ಹಾಕೊಂಬಂದಿದ್ದಾನೆ. ಆದರೂ ಇಲ್ಲಪ್ಪ ನಾನು ಕಲೀಲೇಬೇಕು ಬಾಪ ಅಂಥೇಳಿ ಅವ್ರ ತಂದೆಗೆ ಫೋರ್ಸ್ ಮಾಡಿದಾಗ ಅವರು ಕರ್ಕೊಂಡೋಗಿದ್ದಾರೆ. ಕರ್ಕೊಂಡೋಗಿ ಆಮೇಲೆ ಅದಕ್ಕೆ ಒಂದು ಬುರುಡೆ ಗಿರುಡೆ ಕಟ್ಟಿ ಏನೋ ಒಂದು ಡಬ್ಬ ಗಿಬ್ಬ ಕಟ್ಟಿ ಬಿಟ್ಟಿದ್ರೆ ಸರೋಗೋದು. ಆಯಪ್ಪನೂ ಸ್ವಲ್ಪ ನಾಲೆಡ್ಜ್ ಇಲ್ಲ, ನಾಲೆಡ್ಜ್ ಇಲ್ಲದ ಕಾರಣ ಈ ಥರ ಅನಾಹುತಕ್ಕೆ ಕಾರಣ. ಸೊ ಹಾಗಾಗಿ ನಾವು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾಗೇಶ್ ಅನ್ನೋರು ಹಗ್ಗ ಚೆನ್ನಾಗಿರೋದು ಎತ್ಕೊಂಡೋಗಿದ್ರೆ ತಗೊಂಡೋಗಿ ಕಟ್ಬಿಟ್ಟು ಹಿಡ್ಕೊಂಡು ಗೆಡ್ಡೆ ಮೇಲೆ ಅವು ಕಟ್ಟಿದ್ರೆ ಸರೋಗೋದು. ಅದ್ಯಾವುದೋ ಒಂದು ಅವ್ರ ಮನೆ ಹತ್ರ ಒಂದು ಪ್ಲಾಸ್ಟಿಕ್ಕದ್ದು ಒಂದು ಎತ್ಕೊಂಡೋಗಿ ಚೀಲದ್ದು ಕಟ್ಟಿಬಿಟ್ಟವ್ರೆ, ಹೋಗ್ಬಿಟ್ಟವಳು ಒಳಗಡೆ. ಹೋಗಿ ಒದ್ದಾಡ್ತಾ ಇದ್ದಂಗೆ ಈಯಪ್ಪ ಹೋಗವ್ರೆ, ಆ ಹುಡುಗಿ ದಬ್ಕೊಂಬಿಟ್ಟವಳೆ. ಈ ಈ ಅಪ್ಪನು ಇಬ್ಬರೂ ಹಂಗೆ ಒಂದೇ ಸಾರಿ ಹೊರಟೋಗಿದ್ದಾರೆ. ಆಮೇಲೆ ಫೋನ್ ಮಾಡಿದ್ದಾರೆ ಅವ್ರ ತಾಯಿ, ಏನು ಫೋನ್ ರಿಸೀವ್ ಮಾಡ್ತಾ ಇಲ್ಲಲ್ಲ, ಯಾಕೆ ಹೋದವ್ರು ಎಲ್ಲೋದ್ರು ಎಲ್ಲೋದ್ರು ಅಂತೇಳಿ ರಿಸೀವ್ ಮಾಡೋರು.
ಇನ್ನು ಮೃತದೇಹಗಳನ್ನು ನೀರಿನಿಂದ ಹೊರತೆಗೆಯಲಾಗಿದ್ದು, ಮರಣೋತ್ತರ ಪರೀಕ್ಷೆಗಾಗಿ ಶಿಡ್ಲಘಟ್ಟ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಭರತನಾಟ್ಯದಲ್ಲಿ ಖ್ಯಾತಿ ಪಡೆದಿದ್ದ ಧನುಶ್ರೀ ದುರಂತ ಅಂತ್ಯ ಕಂಡಿದ್ದಾಳೆ. ಆಸ್ಪತ್ರೆ ಮುಂದೆ ನೆರೆದಿದ್ದ ಸಂಬಂಧಿಗಳು ಮತ್ತು ನೆರೆಹೊರೆಯವರ ಆಕ್ರಂದನ ಮುಗಿಲು ಮುಟ್ಟಿತು. ಇನ್ನು ಕೆರೆಯಲ್ಲಿ ಮುಳುಗಿ ತಂದೆ ಮತ್ತು ಮಗಳು ಮೃತಪಟ್ಟಿರುವ ವಿಚಾರ ತಿಳಿದು ಶಿಡ್ಲಘಟ್ಟ ಶಾಸಕ ಬಿಎನ್ ರವಿಕುಮಾರ್ ಆಸ್ಪತ್ರೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರ. ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಪ್ರಕರಣ ದಾಖಲಾಗಿದೆ. Ambareesh, C T V news, Chikkaballapur.